ನೋಡ್ರಿ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸ್ನೊಳಗೆ ನಾವು Genders ಬಗ್ಗೆ ಅಧ್ಯಯನವನ್ನ ಮಾಡೋಣ್ರಿ. ಈಗಾಗಲೇ ಹಿಂದಿನ ಕ್ಲಾಸ್ನಾಗ ನಾನು Genders ಅಂದ್ರೇನು, Genders ಗಳಲ್ಲಿ ಎಷ್ಟು ಟೈಪ್ಸ್ ಬರ್ತಾವ ಅಂತ ಹೇಳಿ ತಿಳಿಸ್ಕೊಟ್ಟೇನೆ. ನೋಡಿ, Genders ಅಂದ್ರ ಇದು ಲಿಂಗಗಳ ಬಗ್ಗೆ ಅಧ್ಯಯನ ಮಾಡುವಂತ ಒಂದು ಪ್ರಕಾರ. ಯಾವುದು ಕನ್ನಡದಲ್ಲಿ ನಾವು ಲಿಂಗಗಳಂತ ಯಾವ ರೀತಿ ಅಧ್ಯಯನ ಮಾಡ್ತೇವಲ್ಲ, ಇಂಗ್ಲಿಷ್ ಕೂಡ ನಾವು Genders ಅಂತ ಹೇಳಿ ಅಧ್ಯಯನವನ್ನ ಮಾಡ್ತೀವಿ. ಹಿಂದಿನ ಕ್ಲಾಸ್ನಾಗ ನಾನು ಜೆಂಡರ್ ಅಂದ್ರೇನು, ಜೆಂಡರ್ಗಳಲ್ಲಿ ಬರುವಂತ ಟೈಪ್ಸ್ ಎಷ್ಟು, ಅವು ಯಾವುವು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟೇನೆ. ಅದರಲ್ಲಿ ಒಂದು ಪ್ರಕಾರವಾದಂತ masculine gender ಅಂದ್ರೇನು, ಅದರಲ್ಲಿ ಬರುವಂತ ಎಕ್ಸಾಂಪಲ್ ಬಗ್ಗೆ ಕೂಡ ನೀವು ನಿನ್ನೆ ಕ್ಲಾಸ್ ಒಳಗ ತಿಳಿಸ್ಕೊಟ್ಟೇನೆ. ಇನ್ನು masculine gender ಅಂದ್ರೆ ನಾವು ಕನ್ನಡದಲ್ಲಿ ಏನು ಕರಿತೀವಿ? ಪುಲ್ಲಿಂಗ ಅಂತ ಹೇಳಿ ಕರಿತೀವಿ. ಏನ್ ಕರಿತೀವಿ? ಮ್ಯಾಸ್ಕುಲಿನ್ ಮೀನ್ಸ್ ಪುಲ್ಲಿಂಗ. ಪುಲ್ಲಿಂಗ ಅಂದ್ರೆ ಪುರುಷ ಅಥವಾ ಪುರುಷ ಗಂಡು ಪ್ರಾಣಿಗಳ ಬಗ್ಗೆ ತಿಳಿಸ್ತಾ ಇದ್ರ ಅಂತ ಪದಗಳನ್ನ ನಾವು masculine gender ಅಥವಾ ಪುಲ್ಲಿಂಗ ಅಂತ ಕರಿತೀವಿ. ಇನ್ನು ಇಂಗ್ಲಿಷ್ ನೋಡೋದಾದ್ರ, ಇಂಗ್ಲಿಷ್ meaning ನೋಡೋದಾದ್ರ, masculine gender means male person or male animal ಬಗ್ಗೆ ತಿಳಿಸ್ತಾ ಇದ್ರ. ಮೇಲ್ ಪರ್ಸನ್ ಮೀನ್ಸ್ ಗಂಡು ವ್ಯಕ್ತಿ ಅಥವಾ ಗಂಡು ಮನುಷ್ಯ, ಅಥವಾ ಮೇಲ್ ಅನಿಮಲ್ ಅಂದ್ರೆ ಗಂಡು ಪ್ರಾಣಿಗಳ ಎಂಬ ಅರ್ಥವನ್ನು ತಿಳಿಸ್ತಾ ಇದ್ರೆ ಅದನ್ನು ನಾವು masculine gender ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಇವತ್ತಿನ ಕ್ಲಾಸ್ ನಾವು ಏನ್ ನೋಡ್ಬೇಕಂದ್ರೆ ಸೆಕೆಂಡ್ ಟೈಪ್ ಅಥವಾ ಸೆಕೆಂಡ್ ಟೈಪ್ಸ್ ಯಾವ್ದಂದ್ರೆ faminine gender. ಇವತ್ತಿನ ಕ್ಲಾಸ್ ಏನ್ ಅಧ್ಯಯನ ಮಾಡೋಣ ಅಂದ್ರೆ faminine gender ಬಗ್ಗೆ ನಾವು ಅಧ್ಯಯನವನ್ನ ಮಾಡೋಣ್ರಿ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಕ್ಲಾಸ್ ಅನ್ನ ಎದಕ್ಕಾಗಿ ಮಾಡ್ತಾರಪ್ಪ ಅಂದ್ರೆ ಮೊರಾರ್ಜಿ ಆದರ್ಶ್ ಆಳ್ವಾಸ್ ಪರೀಕ್ಷೆ ಏನು ಬರ್ತಿರ್ತಾರಲ್ಲ ಅವ್ರಿಗೆ ಸಹಾಯ ಆಗಲಿ ಅಂತೇಳಿ ಒಂದಿಷ್ಟು ಕ್ಲಾಸ್ಗಳನ್ನು ನಾನು ಮಾಡ್ತಾ ಇದ್ದೀನಿ. ಯಾರೆಲ್ಲ ಆ ಪ್ರವೇಶಾತಿಗೆ ಪರೀಕ್ಷೆನ ಬರ್ತಿರ್ತಾರಲ್ಲ ಅವ್ರಿಗೆ ಇದನ್ನ ಕತಿ ತುಂಬಾ ಸಹಾಯ ಆಗ್ತೈತಿ. ಅದಕ್ಕಾಗಿ ಯಾರು ಇದ್ರ ವಿಡಿಯೋನ ತಪ್ಪದ ನೋಡ್ರಿ. ಹಾಗಾದ್ರೆ faminine gender ಅಂದ್ರೆ ಏನು ಅನ್ನೋದನ್ನ ನೋಡೋಣ್ರಿ. ನೋಡಿ, faminine gender ನಾವು ಕನ್ನಡದಲ್ಲಿ ಸ್ತ್ರೀಲಿಂಗ ಅಂತ ಕರಿತೀವಿ. ಏನ್ ಕರಿತೀವಿ? ಸ್ತ್ರೀಲಿಂಗ. ಅಂದ್ರೆ ಇಲ್ಲಿ ನೋಡ್ರಿ, ಸ್ತ್ರೀ ಅನ್ನೋದ್ರ ಏನಾಗತ್ತೆ ಅಂದ್ರೆ ಅರ್ಧ ಅರ್ಧ ಅರ್ಥ ತಿಳಿದ್ಬಿಡುತ್ತೆ. ಸ್ತ್ರೀ ಅಂದ್ರೆ ಏನ್ ಕರಿತೀವಿ ನಾವು? ಹೆಣ್ಣು ಮಕ್ಕಳನ್ನ ನಾವು ಸ್ತ್ರೀ ಅಂತ ಕರಿತೀವಿ, ಹೌದಲ್ಲ? ಹೆಣ್ಣು ಮಕ್ಕಳು ಅಥವಾ ಹೆಣ್ಣು ಹುಡುಗಿಯರನ್ನ ನಾವು ಏನ್ ಕರಿತೀವಿ? ಸ್ತ್ರೀ ಅಂತ ಕರಿತೀವಿ. ಸ್ತ್ರೀ ಲಿಂಗ. ನೋಡಿ, faminine gender ಮೀನ್ಸ್ ಸ್ತ್ರೀಲಿಂಗ. ಇನ್ನು ಡೆಫಿನೇಷನ್ ನೋಡ್ಬೇಕು. ಡೆಫಿನೇಷನ್ ಮೀನ್ಸ್ ಅದರ ಒಂದು ಅರ್ಥ ಅಥವಾ ಒಂದು ವಾಕ್ಯ. A noun that denotes a female person or animal. ನೋಡಿ, ನಾಮಪದ ಇಲ್ಲೆಲ್ಲ ಇರುವಂತ ವಸ್ತುಗಳ ಹೆಸರಾಗಿರ್ಬೋದು, ವ್ಯಕ್ತಿಗಳ ಹೆಸರ, ಪ್ರಾಣಿ ಪಕ್ಷಿಗಳ ಹೆಸರು ಏನಾದ್ರು ಇದ್ದು ಅಂದ್ರೆ ಅದನ್ನೆಲ್ಲ ನಾವೇನ್ ಕರಿತೀವಿ? ನೌನ್ ಅಂತ ಕರಿತೀವಿ. ಅವೆಲ್ಲ ಏನ್ ಬರ್ತಾವ? ನೌನ್ ಬರ್ತಾವ. ಒಂದು ನಾಮಪದ ಹೆಣ್ಣು ಅಥವಾ ಹೆಣ್ಣು ಪ್ರಾಣಿಗಳ ಬಗ್ಗೆ ಸೂಚಿಸ್ತಾ ಇದ್ರ, ಒಂದು ನಾಮಪದ ಹೆಣ್ಣು ಅಥವಾ ಹೆಂಗಸು ಮತ್ತು ಹೆಣ್ಣು ಪ್ರಾಣಿಗಳ ಬಗ್ಗೆ ಸೂಚಿಸ್ತಾ ಇದ್ರ, ಡಿನೋಟ್ಸ್ ಮೀನ್ಸ್ ಸೂಚಿಸುವುದು ಅಥವಾ ಗುರುತಿಸುವುದು, ಸೂಚಿಸ್ತಾ ಇದ್ರ ಅಂತ ಒಂದಿಷ್ಟು ಪದಗಳು ನಾವು faminine gender ಅಂತ ಕರಿತೀವಿ ಅಥವಾ ಗುರುತಿಸ್ತೀವಿ. ಅರ್ಥ ಗೊತ್ತಲ್ಲ? ಒಂದು ನಾಮಪದ, ನೌನ್ ಮೀನ್ಸ್ ನಾಮಪದ. ಒಂದು ನಾಮಪದ ಫಿಮೇಲ್ ಪರ್ಸನ್ ಅಂದ್ರೆ ಹೆಣ್ಣು ಮಗಳು ಅಥವಾ ಹೆಣ್ಣು ಹೆಣ್ಣು ಅಥವಾ ಹೆಂಗಸು, ಮತ್ತು ಅನಿಮಲ್ ಆರ್ ಅನಿಮಲ್ ಹೆಣ್ಣು ಪ್ರಾಣಿಗಳ ಬಗ್ಗೆ ಸೂಚಿಸ್ತಾ ಇದ್ರೆ ಅಥವಾ ಗುರುತಿಸ್ತಾ ಇದ್ರೆ ಅಂತ ಒಂದಿಷ್ಟು ಪದಗಳಿಗೆ ನಾವು ಫೆಮಿನೈನ್ gender ಅಂತ ಕರಿತೀವಿ. ಇನ್ನು ಕನ್ನಡ meaning ನೋಡಿ, ಹೆಣ್ಣು ಅಥವಾ ಹೆಣ್ಣು ಪ್ರಾಣಿ ಎಂಬ ಅರ್ಥವನ್ನ ಸೂಚಿಸುವ ಪದಗಳಿಗೆ ಸ್ತ್ರೀಲಿಂಗ ಅಂತ ಕರಿತೀವಿ. ಅರ್ಥ ಆಗತ್ತಲ್ಲ? ಅದೇನಾಗಿರ್ಬೇಕು, ಹೆಣ್ಣು ಅಥವಾ ಹೆಣ್ಣು ಹುಡುಗಿ ಆಗಿರ್ಬೇಕು ಮತ್ತು ಹೆಣ್ಣು ಪ್ರಾಣಿಗಳು ಆಗಿರ್ಬೇಕು. ಅಂತ ಪದಗಳಿದ್ರೆ ಅಥವಾ ಅಂತ ಒಂದು ಶಬ್ದ ಇದ್ರೆ ಅದನ್ನ ನಾವು ಸ್ತ್ರೀಲಿಂಗ ಅಂತೇಳಿ ಕರಿತೀವಿ. ಇನ್ನು ಎಕ್ಸಾಂಪಲ್ ನೋಡಿ, ಗರ್ಲ್. ಗರ್ಲ್ ಎಂಬ ಅರ್ಥ ಏನ್ ತಿಳಿಸ್ತೈತಿ? ಹುಡುಗಿ ಅಥವಾ ಹೆಣ್ಣು ಎಂಬ ಅರ್ಥವನ್ನು ತಿಳಿಸ್ತೈತಿ. ಅದಕ್ಕೆ ನಾವು ಇದನ್ನ ಕರಿತೀವಿ faminine gender ಅಂತೇಳಿ ಗುರುತಿಸ್ತೇವೆ. ನೆಕ್ಸ್ಟ್ ಸಿಸ್ಟರ್, ಅಕ್ಕ ಆಗಿರ್ಬೋದು ಅಥವಾ ತಂಗಿ ಆಗಿರ್ಬೋದು. ಇದು ಕೂಡ ಏನ್ ತಿಳಿಸ್ತೈತೆ? ಹೆಂಗಸು ಅಥವಾ ಹೆಣ್ಣು ಎಂಬ ಅರ್ಥವನ್ನು ತಿಳಿಸುವಂತ ಶಬ್ದ. ನೆಕ್ಸ್ಟ್ ಮದರ್, ಮದರ್ ಕೂಡ ತಾಯಿ, ಹೌದಾ? ಇದು ಏನ್ ತಿಳಿಸ್ತೈತಿ? ಹೆಣ್ಣು ಅಥವಾ ಹೆಣ್ಣು ಮಗಳು ಅನ್ನುವಂತ ಅರ್ಥವನ್ನು ತಿಳಿಸ್ತೈತಿ. ವೈಫ್, ಇದು ಕೂಡ ಹೆಣ್ಣು ಎಂಬ ಅರ್ಥವನ್ನ ತಿಳಿಸ್ತೈತಿ. ನೆಕ್ಸ್ಟ್ ಮೇರ್, ಮೇರ್ ಮೀನ್ಸ್ ಹೆಣ್ಣು ಕುದುರೆ. ಅಲ್ಲಿ ಹಾರ್ಸ್ ಅಂದ್ರೆ ಗಂಡು ಕುದುರೆ, ಮೇರ್ ಅಂದ್ರೆ ಇಲ್ಲಿ ಹೆಣ್ಣು ಕುದುರೆ ನೆನಪಿಟ್ಟವ್ರಿ. ಹೆಣ್ಣು ಕುದುರೆ ಇದು ಏನ್ ತಿಳಿಸ್ತೈತಿ? ಹೆಂಗಸು ಅಥವಾ ಹೆಣ್ಣು ಪ್ರಾಣಿ ಎಂಬ ಅರ್ಥವನ್ನ ತಿಳಿಸ್ತೈತಿ. ಬಿಚ್ ಹೆಣ್ಣು ನಾಯಿ, ಡಾಗ್ ಅಂದ್ರೆ ನಾಯಿ, ಬಿಚ್ ಅಂದ್ರೆ ಹೆಣ್ಣು ನಾಯಿ. ಚಲೋ. ನೆಕ್ಸ್ಟ್ ಕ್ವೀನ್, ಕ್ವೀನ್ ಅಂದ್ರೆ ರಾಣಿ ಅಥವಾ ಅರಸಿ. ಕಿಂಗ್ ಅಂದ್ರೆ ರಾಜ, ಹಿಂದಿನ ಕ್ಲಾಸ್ ನೋಡ್ರಿ. ಕ್ವೀನ್ ಅಂದ್ರೆ ಅರಸಿ ಅಥವಾ ರಾಣಿ. ಇದು ಕೂಡ ಏನ್ ತಿಳಿಸುತ್ತೆ? ಹೆಣ್ಣು ಅಥವಾ ಹೆಂಗಸು ಎಂಬ ಅರ್ಥವನ್ನ ತಿಳಿಸುವಂತ ಶಬ್ದ. ಲೇಡಿ ಹೆಣ್ಣು ಮಗಳು, ಲೇಡಿ ಅಂದ್ರೆ ಹೆಣ್ಣು ಮಗಳು. ಇದು ಏನ್ ತಿಳಿಸುತ್ತೆ? ಹೆಂಗಸು ಎಂಬ ಅರ್ಥವನ್ನ ತಿಳಿಸ್ತೈತಿ. ಡಾಟರ್ ಮಗಳು, ಡಾಟರ್ ಮೀನ್ಸ್ ಮಗಳು. ಇದು ಏನ್ ತಿಳಿಸ್ತೈತಿ? ಹೆಂಗಸು ಅಥವಾ ಹೆಣ್ಣು ಎಂಬ ಅರ್ಥವನ್ನ ತಿಳಿಸ್ತೈತಿ. ಆಂಟ್, ಅಂಕಲ್, ಆಂಟ್ ಇವು ಬರ್ತಾವ ಅಪೋಸಿಟ್ ವರ್ಡ್. ಆಂಟ್ ಮತ್ತು ಅಂಕಲ್. ಆಂಟ್ ಅಂದ್ರೆ ಅತ್ತಿ ಅಂತ ಬರುತ್ತೆ ಅಥವಾ ಚಿಕ್ಕಮ್ಮ ಅಂತ ಬರುತ್ತೆ. ನೆಕ್ಸ್ಟ್ ಆಥರೆಸ್, ನೀನು ಲೇಖಕರು ನೋಡಿದ್ರಿ. ಆಥರೆಸ್ ಅಂದ್ರೆ ಲೇಖಕಿ. ಪುಸ್ತಕಗಳನ್ನ ಅಥವಾ ಪಾಠಗಳನ್ನ ಏನ್ ಬರ್ತಿರ್ತಲ್ಲ ಅವ್ರು ಏನ್ ಕರಿತೀವಿ? ಆಥರೆಸ್ ಅಂತ ಕರಿತೀವಿ, ಎಕ್ಸೆಟ್ರಾ. ಇನ್ನ ಆತ್ಮೀಯ ವಿದ್ಯಾರ್ಥಿಗಳೇ, ನಿನ್ನೆ ಹಿಂದಿನ ಕ್ಲಾಸ್ ಏನ್ ಮಾಡಿದ್ವಿ? ಯಾವುದು? ಫೆಮಿನೈನ್ gender ನೋಡಿದ್ವಿ. ಇನ್ನ ಅದರ ಮುಂದಿನ ಭಾಗ ಅಥವಾ ಮೂರನೇ ಟೈಪ್ಸ್ ಯಾವ್ದಂದ್ರ neuter gender. ಆವಾಗ ನಾವು ನೋಡಿದ್ವಿ faminine gender ನೋಡಿದ್ವಿ. ಮೊನ್ನೆ ಕ್ಲಾಸ್ನಾಗ comman gender, masculine gender ನೋಡಿದ್ವಿ. ಇವತ್ತ ಮೂರನೇ ಪ್ರಕಾರ ಅಥವಾ ಮೂರನೇ ಟೈಪ್ಸ್ neuter gender ಬಗ್ಗೆ ನೋಡೋಣ್ರಿ. ಹೌದ್ರಾ? neuter gender ಅಂತ ನಾವು ಕನ್ನಡದೊಳಗ ನಪುಂಸಕ ಲಿಂಗ ಅಂತ ಕರಿತೀವಿ. ಏನ್ ಕರಿತೀವಿ? ನಪುಂಸಕ ಲಿಂಗ. neuter gender ಪ್ರೊನೌನ್ಸಿಯೇಷನ್ ನೋಡ್ಕೊ ಸರಿಯಾಗಿ. ನ್ಯೂಟರ್ ಏನ್ ಅನ್ಬೇಕು? neuter gender ಅಂದ್ರೆ ನಪುಂಸಕ ಲಿಂಗ. ಹೌದ್ರಾ? ನಪುಂಸಕ ಲಿಂಗ ಅಂದ್ರೆ ಏನು, ಇದರ ಅರ್ಥ ಏನು ಅನ್ನೋದನ್ನ ಸರಿಯಾಗಿ ನೋಡೋಣ್ರಿ. ಕೊಡ್ರಿ. A noun that denotes neither a male nor a female person or an animal.
ನೋಡಿ, a noun that denotes neither a male nor a female person or an animal. ಇಲ್ಲೇ ಈ neuter gender ಏನ್ ತಿಳಿಸತ್ತಪ್ಪ ಅಂದ್ರೆ, ಏನ್ ಹೇಳ್ತಂದ್ರೆ, ಅ ನೌನ್ ಒಂದು ನಾಮಪದವು ಇಲ್ಲಿ ಗಂಡಸು ಮತ್ತು ಹೆಂಗಸು ಅಲ್ಲದ, ಗಂಡಸು ಮತ್ತು ಹೆಂಗಸು ಅಲ್ಲದ ಅಥವಾ ಗಂಡು ಪ್ರಾಣಿ ಅಥವಾ ಹೆಣ್ಣು ಪ್ರಾಣಿ ಅಲ್ಲದ ಒಂದು ಪದಗಳಿಗೆ ನಾವು ಏನ್ ಕರಿತೀವಿ? neuter gender ಅಂತ ಕರಿತೀವಿ. ಈಗಾಗಲೇ masculine gender ಒಳಗ ಗಂಡಸು ಎಂಬ ಅರ್ಥವನ್ನು ತಿಳಿಸುವಂತ ಪದಗಳಿಗೆ masculine gender ಅಂತಿದ್ವಿ. faminine gender ಒಳಗ ಹೆಂಗಸು ಅಥವಾ ಹೆಣ್ಣು ಎಂಬ ಪದಗಳಿಗೆ ನಾವೇನ್ ಕರಿತಿದ್ವಿ? faminine gender ಅಂತ ಕರಿತಿದ್ವಿ. ಆದ್ರೆ ಇಲ್ಲಿ neuter gender ಅಂದ್ರೆ ಹೆಣ್ಣು ಅಲ್ಲದ ಮತ್ತು ಗಂಡು ಅಲ್ಲದ ಪದಗಳು. ಸರಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಏನೈತಿ? ನೈದರ್ ಅಂದ್ರೆ ಅಲ್ಲದ, male nor a female person or animal. ಮೇಲ್ನು ಅಲ್ಲ, ಮೇಲ್ ಅಂದ್ರೆ ಗಂಡು ಅಲ್ಲ, ನಾರ್ ಫಿಮೇಲ್ ಅಂದ್ರೆ ಹೆಣ್ಣು ಅಲ್ಲದ, ಹೆಣ್ಣು ವ್ಯಕ್ತಿ ಅಲ್ಲದ ಹಾಗೂ ಪ್ರಾಣಿ ಅಲ್ಲದ, ಗಂಡು ಅಥವಾ ಹೆಣ್ಣು ಪ್ರಾಣಿ ಅಲ್ಲದ ಪದಗಳಿಗೆ ನಾವು ಏನ್ ಕರಿತೀವಿ? neuter gender ಅಂತ ಕರಿತೀವಿ. ಕನ್ನಡ ಸ್ವಲ್ಪ ನೋಡ್ರಿ. ಗಂಡು ಹೆಣ್ಣು ಅಲ್ಲದ ನಿರ್ಜೀವ ವಸ್ತುಗಳನ್ನು, ನಿರ್ಜೀವ ಅಂದ್ರೆ ಏನು? ಜೀವ ಇಲ್ಲದೆ ಇರುವಂತ ವಸ್ತುಗಳು. ಏನು? ಜೀವ ಇಲ್ಲದೆ ಇರುವಂತ ವಸ್ತುಗಳಿಗೆ ನಿರ್ಜೀವ ಅಂತೀವಿ. ಜೀವ ಅಂದ್ರೆ ಜೀವ ಇರುವಂತ ವಸ್ತುಗಳಿಗೆ ಜೀವ ಅಂತ ಕರಿತೀವಿ. ಇದೇನೈತಿ? ನಿರ್ಜೀವ. ನಿರ್ಜೀವ ಅಂದ್ರೆ ಜೀವ ಇಲ್ಲದೆ ಇರುವಂತ ಎಲ್ಲಾ ವಸ್ತುಗಳನ್ನ ನಾವೇನ್ ಕರಿತೀವಿ? neuter gender ಅಂತ ಕರಿತೀವಿ. ಗಂಡು ಮತ್ತು ಹೆಣ್ಣು ಅಲ್ಲದ, ಗಂಡು ಮತ್ತು ಹೆಣ್ಣು ಅಲ್ಲದ ನಿರ್ಜೀವ ವಸ್ತುಗಳನ್ನ ಸೂಚಿಸುವ ಪದವೇ ನಪುಂಸಕಲಿಂಗ. ಇಲ್ಲಿ ಏನ್ ಸೂಚಿಸ್ತಂದ್ರದು? ನಿರ್ಜೀವ ವಸ್ತುಗಳನ್ನ, ಗಂಡು ಹೆಣ್ಣು ಅಲ್ಲದ ನಿರ್ಜೀವ ವಸ್ತುಗಳನ್ನ ಸೂಚಿಸುವ ಪದಗಳನ್ನ ಇಲ್ಲಿ ನಪುಂಸಕಲಿಂಗ ಅಂತ ಕರಿತೀವಿ. ಅರ್ಥ ಆಗತ್ತಲ್ಲ? ಇನ್ನೊಂದ್ಸತಿ ಓದ್ತೀನಿ ನೋಡ್ರಿ. A noun that denotes neither a male nor a female person or an animal. ಗಂಡು ಹಾಗೂ ಹೆಣ್ಣು ಅಲ್ಲದ ಹಾಗೂ ಗಂಡು ಮತ್ತು ಹೆಣ್ಣು ಪ್ರಾಣಿಗಳಲ್ಲದ ಪದಗಳಿಗೆ ಅಥವಾ ನಿರ್ಜೀವ ವಸ್ತುಗಳಿಗೆ ನಾವು neuter gender ಅಂತ ಕರಿತೀವಿ. ಕನ್ನಡ ಒಳಗ ನಪುಂಸಕ ಲಿಂಗ ಅಂತ ಹೇಳಿ ಕರಿತೀವಿ. ಇನ್ನ ಒಂದಿಷ್ಟು ಎಕ್ಸಾಂಪಲ್ ನೋಡ್ಬಿಟ್ಟು ಅಂದ್ರೆ ಕ್ಲಿಯರ್ ಆಗಿ ಅರ್ಥ ಆಕತಿ. ಎಕ್ಸಾಂಪಲ್, ಬುಕ್ ಅಂದ್ರೆ ಪುಸ್ತಕ. ಇದು ನಿರ್ಜೀವ ವಸ್ತು. ಇದು ಹೆಣ್ಣು ಅಲ್ಲ, ಗಂಡು ಅಲ್ಲ, ಇದಕ್ಕ ಜೀವ ಇಲ್ಲ. ಇದನ್ನ ಏನ್ ಕರಿಬೇಕಂದ್ರೆ neuter gender ಅಂತ ಕರಿಬೇಕು. ನೆಕ್ಸ್ಟ್ ಪೆನ್. ಪೆನ್ ಅಂದ್ರೆ ಲೇಖನಿ. ಕನ್ನಡ ಏನ್ ಕರಿತೀವಿ? ಲೇಖನಿ ಅಂತ ಕರಿತೀವಿ. ಇದು ಕೂಡ ಜೀವ ಇರದಿರುವಂತ ಅಥವಾ ಗಂಡು ಹಾಗೂ ಹೆಣ್ಣು ಅಲ್ಲದೆ ಇರುವಂತ ಒಂದು ವಸ್ತು. ಟೇಬಲ್ ಅಂದ್ರೆ ಮೇಜು. ಏನು? ಮೇಜು. ಇದಕ್ಕೂ ಕೂಡ ಏನಿಲ್ಲ, ಜೀವ ಇಲ್ಲ. ನಾವು ಚಲಿಸಿದ್ರೆ ಏನ್ ಮಾಡ್ತದ? ಅಷ್ಟೇ ಚಲಿಸ್ತೈತಿ. ಇದು ಗಂಡು ಅಲ್ಲ ಮತ್ತು ಹೆಣ್ಣು ಅಲ್ಲದ ಒಂದು ವಸ್ತು. ಚೇರ್ ಅಂದ್ರೆ ಕುರ್ಚಿ. ಇದು ಕೂಡ ಒಂದು ನಿರ್ಜೀವ ವಸ್ತು. ಹೌಸ್ ಮನೆ. ಇದು ಕೂಡ ಗಂಡು ಅಲ್ಲ ಮತ್ತು ಹೆಣ್ಣು ಅಲ್ಲದ ಒಂದು ವಸ್ತು. ರೇಡಿಯೋ, ರೇಡಿಯೋ ಗೊತ್ತಲ್ಲ? ಇನ್ನ ಮೊಬೈಲ್. ಮೊಬೈಲ್ ಕೂಡ ಒಂದು ವಸ್ತು, ನಿರ್ಜೀವ ವಸ್ತು. ಟಿವಿ, ಟಿವಿ ಕೂಡ ಏನು? ನಿರ್ಜೀವವಾದಂತ ವಸ್ತು. ಇದು ಗಂಡು ಅಲ್ಲ ಮತ್ತು ಹೆಣ್ಣು ಅಲ್ಲ. ಕಾರ್. ಇನ್ನು ಇಂಥ ಸಾವಿರಾರು ಶಬ್ದಗಳು ಕೂಡ ನಾವು ನೋಡಬಹುದು. ಎಷ್ಟ ಸಾವಿರಾರು ಶಬ್ದಗಳನ್ನು ನಾವು ನೋಡಬಹುದು ಮತ್ತು ಬರೀಬಹುದು. ಇದು ಅರ್ಥ ಆಯ್ತಲ್ಲ? Next comman gender. Common gender means ಸಾಮಾನ್ಯ ಲಿಂಗ.
ಇದು ಕನ್ನಡದಲ್ಲಿ ನೋಡಂಗಿಲ್ಲ ನಾವು, ಇಂಗ್ಲಿಷ್ ಮಾತ್ರ ನೋಡ್ತೀವಿ. ಕನ್ನಡ ಬರೀ ಮೂರ್ ಮಾತ್ರ ಬರ್ತಾವ, ಪುಲ್ಲಿಂಗ, ಸ್ತ್ರೀಲಿಂಗ ಮತ್ತು ನಪುಂಸಕಲಿಂಗ. ಆದ್ರೆ ಇಂಗ್ಲಿಷ್ ಒಳಗ ಒಂದು ಎಕ್ಸ್ಟ್ರಾ ಬರುತ್ತದ, ಯಾವುದು? comman gender. ಇದನ್ನ ಸಾಮಾನ್ಯ ಲಿಂಗ ಅಂತ ಕರಿತೀವಿ. ಏನು? comman gender, ಸಾಮಾನ್ಯ ಲಿಂಗ. ಇದರ meaning ನೋಡ್ರಿ, noun that denotes both male or female. Both means ಎರಡು ಕೂಡಿ, ಎರಡು ಕೂಡಿಸೆ. ಬೋತ್ ಅಂದ್ರೆ ಎರಡು ಕೂಡಿ, ಸರಿ ನೆನ್ಪಿಟ್ಕೊರಿ. ಬೋತ್ ಅಂದ್ರೆ ಎರಡನ್ನೂ ಕೂಡಿಸೆ. Noun that denotes both male or female. ಇದಂದ್ರೆ ಒಂದು ನಾಮಪದವು ಗಂಡು ಮತ್ತು ಹೆಣ್ಣು ಎರಡು ಅರ್ಥವನ್ನ ಸೂಚಿಸುವಂತ ಪದ. ಏನು? ಒಂದು ನಾಮಪದ ಗಂಡು ಮತ್ತು ಹೆಣ್ಣು ಎರಡು ಅರ್ಥವನ್ನ ಕೂಡಿಸಿ ಹೇಳುವಂತ ಪದಗಳನ್ನ ನಾವು comman gender ಅಂತ ಕರಿತೀವಿ. ಅರ್ಥ ಆಗುತ್ತಲ್ಲ? comman gender ಅಂದ್ರ ಇಲ್ಲೇ ಗಂಡು ಮತ್ತು ಹೆಣ್ಣು ಎರಡು ಅರ್ಥವನ್ನ ಕೂಡಿಸಿ ಹೇಳ್ತದ, ಎರಡನ್ನು ಕೂಡಿಸಿ ಹೇಳುವಂತ ಪದಗಳು. ಗಂಡು ಹೆಣ್ಣು ಎರಡಕ್ಕೂ ಅನ್ವಯವಾಗುವ ಪದವೇ ಸಾಮಾನ್ಯ ಲಿಂಗ. ಇಲ್ಲೇ ಗಂಡಸರಿಗೂ ಅದೇ ಒಂದು ಶಬ್ದ ಬಳಸ್ತೀವಿ ಮತ್ತು ಹೆಂಗಸರಿಗೂ ಅದೇ ಶಬ್ದ ಬಳಸ್ತೀವಿ. ಯಾವ ರೀತಿ ಅಂತ ನೋಡ್ಕೊರಿ. ಗಂಡು ಹೆಣ್ಣು ಎರಡಕ್ಕೂ ಅನ್ವಯವಾಗುವ ಅಂದ್ರೆ ಅದು ಎರಡಕ್ಕೂ ಅಪ್ಲೈ ಆಗುವಂತ ಪದಗಳಿಗೆ ಅಥವಾ ವರ್ಡ್ಗಳಿಗೆ ನಾವು ಸಾಮಾನ್ಯ ಲಿಂಗ ಅಂತ ಕರಿತೀವಿ. ನೋಡಿ, ಪೇರೆಂಟ್ಸ್. ಇಲ್ಲೇ ಪೇರೆಂಟ್ಸ್ ಅಂತ ನಾವು ತಂದೆನೂ ಕರ್ಕೊಂಡ್ ಬರ್ಬೋದು ಅಥವಾ ತಾಯಿನೂ ಕರ್ಕೊಂಡ್ ಬರ್ತೀವಿ ನಾವು. ನಿಮ್ ಪೇರೆಂಟ್ಸ್ ಕರ್ಕೊಂಡ್ ಬಂದ್ರೆ ಇಬ್ರು ಕರ್ಕೊಂಡ್ ಬರ್ತೀವಲ್ಲ, ಇಬ್ರು ಏನಂತೀವಿ? ಪಾಲಕರು ಅಂತ ಕರಿತೀವಿ. ಪೇರೆಂಟ್ಸ್ ಅಂದ್ರೇನು? ಪಾಲಕರು. ಇಲ್ಲೇ ತಂದೆನೂ ಬರ್ತಾರೋ ತಾಯಿನೂ ಬರ್ತಾರ. ಇಂಥ ಶಬ್ದ ಉದ್ಯೋಗದಲ್ಲಿ ಏನು ಬರ್ಬೇಕಿಲ್ಲ? comman gender ಅಂತ ಬರ್ಬೇಕು ನೆನಪಿಟ್ಕೋರಿ. ಇದಿಬ್ಬರು ಏನಾಕೈತಿ? ಅನ್ವಯ ಆಕೈತಿ. ನಾವು ತಂದೆಗೂ ಪಾಲಕರು ಅಂತೀವಿ, ತಾಯಿಗೂ ಪಾಲಕರು ಅಂತೀವಿ. ತಂದೆಗೂ ಪೇರೆಂಟ್ಸ್ ಅಂತೀವಿ, ತಾಯಿಗೂ ಪೇರೆಂಟ್ಸ್ ಅಂತೀವಿ, ಹೌದಾ? ನೆಕ್ಸ್ಟ್ ಪೇಂಟರ್, ಬಣ್ಣ ಹಚ್ಚೋರು. ಅವ್ರು ಗಂಡಸಾಗಿರ್ಲಿ ಅಥವಾ ಹೆಂಗಸಾಗಿರ್ಲಿ, ಅವ್ರು ಬೇರೆ ಅಂತಾನ ಗಂಡ ಪೇಂಟ್ ಹಚ್ಚೋರು, ಹೆಣ್ಣು ಬಣ್ಣ ಹಚ್ಚೋರು ಅಂತಾನ. ಏನಂತ ಇಬ್ರಿಗೂ ಬಣ್ಣ ಹಚ್ಚೋರು ಅಂತೇವಿ. ನೆಕ್ಸ್ಟ್ ಇಲ್ಲೇ ಪಾಲಕರು, ಗಂಡ ತಂದೆ ಪಾಲಕರು ತಾಯಿ ಪಾಲಕರು ಅಂತಾನ ಬೇರೆ ಅಂತೀವಿ ಇಲ್ಲ, ಅವ್ರಿಗೆ ಏನಂತ ಪಾಲಕರು ಅಂತ ಕರಿತೀವಿ. ನೆಕ್ಸ್ಟ್ ಡ್ರೈವರ್, ಚಾಲಕರು. ಗಂಡಸರು ಗಾಡಿ ಹೊಡೆದ್ರು ಅವ್ರಿಗೆ ಡ್ರೈವರ್ ಅಂತೀವಿ, ಹೆಂಗಸರು ಗಾಡಿ ಹೊಡೆದ್ರು ಅವ್ರಿಗೆ ಅಂತೀವಿ ಡ್ರೈವರ್ ಅಂತೀವಿ, ಚಾಲಕರು ಅಂತೀವಿ. ಡ್ರೈವರ್ ಅಂದ್ರ ಚಾಲಕರು, ಅಂದ್ರ ವಾಹನಗಳನ್ನ ಓಡಿಸುವಂತ ಅಂತ ನಾವು ಡ್ರೈವರ್ ಅಥವಾ ಚಾಲಕರು ಅಂತ ಕರಿತೀವಿ. ಇನ್ನ ಟೀಚರ್, ಇಬ್ರು ಅಂತ ನಾವು ಗಂಡಸರಿದ್ರು ಅವ್ರಿಗೆ ಶಿಕ್ಷಕರು ಅಂತೀವಿ, ಹೆಂಗಸರಿದ್ರು ಅವ್ರಿಗೆ ಅಂತೀವಿ ಶಿಕ್ಷಕರು ಅಂತೀವಿ. ಇನ್ ಹೆಣ್ಣು ಶಿಕ್ಷಕರು ಗಂಡು ಶಿಕ್ಷಕರು ಅಂತವ ಇಲ್ಲ, ಅವ್ರಿಬ್ರು ಅಂತ ನಾವು ಶಿಕ್ಷಕರು ಅಂತ ಕರಿತೀವಿ. ಡಾಕ್ಟರ್, ವೈದ್ಯರು. ಇಲ್ಲಿ ಗಂಡಸರು ಬೇರೆ ಅಂತೀವಿ, ಹೆಂಗಸರು ಬೇರೆ ಅಂತಾನ, ಇಬ್ರು ಒಂದಂತಲ್ಲ. ಡಾಕ್ಟರ್ ಯಾರು? ನೆಕ್ಸ್ಟ್ ಸಿಂಗರ್, ಹಾಡುವವರು ಅಥವಾ ಸಂಗೀತಗಾರರು. ಸಂಗೀತನ ಹಾಡುವವರು ಅಥವಾ ಹಾಡನ್ನ ಹಾಡುವವ್ರಿಗೆ ಏನಂತೀವಿ? ಹಾಡುವವರು ಅಂತ ಕರಿತೀವಿ. ಫ್ರೆಂಡ್, ಸ್ನೇಹಿತರು. ಹೆಣ್ಣು ಹುಡುಗರಿದ್ರು ಸ್ನೇಹಿತರು ಅಂತೀವಿ, ಗಂಡು ಹುಡುಗರಿದ್ರು ಅವರು ಸ್ನೇಹಿತರು ಅಂತೀವಿ. ಗಂಡು ಸ್ನೇಹಿತರು ಹೆಣ್ಣು ಸ್ನೇಹಿತರು ಅಂತಾನ ಅಂತೀವಿ ಇಲ್ಲ, ಏನಂತ ನಾವು ಎಲ್ಲರೂ ಕೂಡ ಸ್ನೇಹಿತರು ಅಂತ ಕರಿತೀವಿ. ಇನ್ನ ಚೈಲ್ಡ್, ಮಕ್ಕಳು. ಅದು ಗಂಡಾಗಿರ್ಲಿ ಅಥವಾ ಹೆಣ್ಣಾಗಿರ್ಲಿ, ಎರಡು ಕೂಡಿ ಅಂತ ಅವಕ್ಕ ಮಕ್ಕಳು ಅಂತೇವೆ ಅಥವಾ ಚೈಲ್ಡ್ ಅಂತೇವೆ. ನೆಕ್ಸ್ಟ್ ಪಪ್ಪಿ, ನಾಯಿ ಮರಿ, ಅದು ಗಂಡಾರ ಇರ್ಲಿ ಅಥವಾ ಹೆಣ್ಣಾರ ಇರ್ಲಿ, ಅದೇನಂತ ನಾವು ಎರಡು ಕೂಡ ನಾಯಿ ಮರಿನ ಅಂತೇವಿ. ಇಂಥ ಶಬ್ದ ಇರ್ತಂದ್ರೆ ಅದಕ್ಕೆ ಏನಾಗಬೇಕು? ಎರಡಕ್ಕೂ ಅನ್ವಯ ಆಗ್ಬೇಕದ, ಗಂಡಿಗೂ ಅನ್ವಯ ಆಗ್ಬೇಕು ಮತ್ತು ಹೆಣ್ಣಿಗೂ ಅನ್ವಯ ಆಗ್ಬೇಕು. ಹಂಗ ಅನ್ವಯ ಆಗುವಂತ ಪದ ಹಿಡಿದು ಅಂದ್ರೆ ನಾವು comman gender ಅಂತೇಳಿ ಕರಿತೀವಿ. ಇದನ್ನು ಕರೆ ಗಂಡು ಅಲ್ಲ ಮತ್ತು ಹೆಣ್ಣು ಅಲ್ಲದ ನಿರ್ಜೀವ ವಸ್ತುಗಳಿಗೆ neuter gender ಅನ್ಬೇಕು. ಎರಡಕ್ಕೂ ಅನ್ವಯ ಆಗುವಂಥದ್ದು, ಗಂಡಿಗೂ ಅನ್ವಯಕ್ಕಿರುತ್ತೆ ಮತ್ತು ಹೆಣ್ಣಿಗೂ ಅನ್ವಯಕ್ಕಿರುತ್ತೆ. ಆ ರೀತಿ ಅನ್ವಯ ಆಗುವಂತ ಶಬ್ದಗಳು ಅಂದ್ರೆ ಅದನ್ನ comman gender ಅಂತೇಳಿ ಕರಿಬೇಕು. ಅರ್ಥದಲ್ಲ? ಇವತ್ತಿನ ಕ್ಲಾಸ್ನ ಇಲ್ಲಿಗೆ ಮುಗಿಸ್ತೀನಿ ನೋಡ್ರಿ. ನಿನ್ನೆ ಕ್ಲಾಸ್ನ ಮತ್ತು ಇವತ್ತಿನ ಕ್ಲಾಸ್ನಾಗ ಜೆಂಡರ್ ಅಂದ್ರೆ ಏನು, ಜೆಂಡರ್ಗಳಲ್ಲಿ ಎಷ್ಟು ಪ್ರಕಾರಗಳು ಬರ್ತಾವ, ಅವು ಯಾವುವು ಮತ್ತು ಅವುಗಳ ಎಕ್ಸಾಂಪಲ್ ಏನು ಅನ್ನುವಂಥದ್ದನ್ನ ನಾವು ಯಾವ ಕ್ಲಾಸ್ನಾಗ ಮುಗಿಸ್ಕೊಟ್ಟಿನಿ. ಈ ಒಂದು ಕ್ಲಾಸ್ ಯಾರಿಗೆ ಹೆಲ್ಪ್ ಆಗತ್ತಂದ್ರ ಮೊರಾರ್ಜಿ ಆದರ್ಶ ಆವಾಸ್ ಪರೀಕ್ಷೆ ಬರುವಂತ ಮಕ್ಕಳಿಗೆ ಸಹಾಯ ಆಗ್ತೈತಿ. ಅದಕ್ಕೆ ತಪ್ಪದೆ ಒಂದು ವಿಡಿಯೋನ ನೋಡ್ರಿ.